ನಾವು ಯಾರೂ ಇರಲಿಲ್ಲ ಆಚೆ.
ಹ್ಞೂ.
ಕೆಳಗಡೆ ನೀರು ಕೇಳಿದ್ರು, ಯಾರೋ ಬಂದು ಫೋನ್ ಮಾಡಿದರು ಅಷ್ಟೇ. ಅವಾಗ ಯಾವಾಗ ಆಮೇಲೆ ಬಿಡ್ತೀನಿ ಅಂತ ಹೇಳ್ತಾ ಇರೋರು, ಬಟ್ ಏನೂ ಮಾತಾಡಿಲ್ಲ ಅವರು. ಆಚೆ ಬಂದು ನೀರು ಬಿಡೋಕೆ ಬಂದಾರೆ. ನಾನು ಸ್ನಾನಕ್ಕೆ ಹೋಗಿದ್ದೆ ಸರ್. ಮಕ್ಕಳು ಮಲ್ಕೊಂಡಿದ್ರು ಇಬ್ಬರೂ. ಆಚೆ ಪೈಪ್ ಬಿಡುವಾಗ ಅದಾಗಿರೋದು ಇಷ್ಟೊಂದು ಕಾಲು ಜಾರಿ ಸ್ಲಿಪ್ ಆಗಿರೋದಷ್ಟೇ.
ಏನು ಸ್ಲಿಪ್ ಆಗಿದೆಯಾ? ಹ್ಞೂ, ಏಕಾಏಕಿ ಸ್ಲಿಪ್ಪಾಗಿ ಆಚೆಗೆ ಬಿದ್ದಿರೋದು.
ಹಾಂ, ಬಿದ್ದಿರೋದು. ಬಟ್ ಕೆಳಗಡೆ ಅವರು ಯಾರು ಹೊರಗಡೆ ಯಾರೂ ಇರಲಿಲ್ಲ ಅಲ್ಲಿ. ಪಾಪ ಅವರು ಸೌಂಡಿಗೆ ಕೇಳಿಸ್ಕೊಂಡು ಆಚೆ ಬಂದು ನೋಡಿದರೆ ಬಿದ್ದೋಗಿದ್ದರು. ಮಗುನೂ ಕಿರ್ಚ್ದಂಗೆ ಆಯ್ತು, ಅಪ್ಪ ಅಂತ ಹೇಳಿದ್ಲು. ಆವಾಗ ನಾನು ಆಚೆ ಬಂದಿದ್ದು. ಅಷ್ಟೊತ್ತಿಗೆ ಯಾರೂ ಇರಲಿಲ್ಲ. ನಮ್ಮ ಮಕ್ಕಳಿಬ್ರು ಕೆಳಗಡೆ ಹೋಗಿದ್ರು, ನಾನು ಆಮೇಲೆ ಹೋಗಿದ್ದು.
ಹ್ಞೂ.
ಎಲ್ಲ ಕಣ್ಣುಗುಡ್ಡೆ ಎಲ್ಲ ಆಚೆ ಬಂದು ರಕ್ತ ಎಲ್ಲ ಬಂದಿತ್ತು.
ಅಂದರೆ ಈ ಮೂರನೇ ಫ್ಲೋರಿಂದ ಏಕಾಏಕಿ ಬಿದ್ದುಬಿಟ್ಟು.
ಹ್ಞೂ, ಮೂರನೇ ಫ್ಲೋರ್.
ಇದು ಎಷ್ಟನೇ ಫ್ಲೋರು?
ಮೂರನೇದು.
ಏನು ಏನು ಕೆಲಸ ಮಾಡ್ತಿದ್ರು ಅವರು?
ಅವರು ಗಾರ್ಮೆಂಟ್ಸಲ್ಲಿ ಹೆಲ್ಪರ್ ಕೆಲಸ ಮಾಡ್ತಾರೆ. ಕಾಲು ಅದೇ ಹ್ಯಾಂಡಿಕ್ಯಾಪ್.
ಹಾಂ, ಎಷ್ಟೊಂದು ಐವತ್ತು ವರ್ಷ ಆಗಿತ್ತಾ?
ಐವತ್ತು ವರ್ಷ ಆಗೋದು. ಭಾಗ್ಯಲಕ್ಷ್ಮಿ. ನಾವು ಒಳಗಡೆ ಇದ್ವಿ ಎಲ್ಲ. ಮಟ್ಟ ಪೈಪ್ ಹೋಗಿದೆ, ಅವರು ಸ್ಲಿಪ್ ಆಗಿ ಬಿದ್ದವ್ರೆ.
ಹ್ಞೂ. ಏನು ಹೆಸ್ರು ಅವ್ರದ್ದು?
ಸೋಮ, ಆರ್ ಸೋಮ.
ಅಂದರೆ ಇದು ನೀರು ಇದ್ದಕ್ಕಿದ್ದಾಗೆ ಇದು ತ್ಯಾವ ಇತ್ತೇನೋ, ಜಾರ್ಬಿಟ್ಟೈತೆ.
ಜಾರಿರೋದಷ್ಟೇ. ಇಲ್ಲಿ ಬಂದಿರೋದು.
ಇಲ್ಲಿ ಕಾಲ್ ಮಾರ್ಕ್ ಐತೆ ಇಲ್ಲಿ. ಇಲ್ಲಿಂದ ಸ್ಲಿಪ್ ಆಗಿದೆ.
ಬಿದ್ದು ಡೈರೆಕ್ಟಾಗಿ ಆ ಮಣ್ಣು ಮೇಲೆ ಬಿದ್ದವ್ರೆ.
ತೋರ್ಸಕ್ಕೆ ಹೋಗ್ಬೇಡ್ರಿ,
ಇಲ್ಲ ಇಲ್ಲ, ಬಾ ಈ ಕಡೆ ಬಾ.
ಮಣ್ಣು ಮೇಲೆ ಅಲ್ಲಿ ಸೈಡ್.
ಸೈಡ್ಗೆ ಹೋಗ್ಬೇಡ್ರಿ. ಇದು ಹೈಟ್ ಇಲ್ವಲ್ಲ.
ಹಾಂ.
ಈ ಕಡೆ.